ನಮಸ್ಕಾರ ಸ್ನೇಹಿತರೆ, ಮೊದಲನೇ ಪ್ರಶ್ನೆ: ಭಾರತದಲ್ಲಿ ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವ ರಾಜ್ಯ ಯಾವುದು? A Kerala, B Goa, C Mizoram, D Manipur. Answer is A Kerala. ಎರಡನೇ ಪ್ರಶ್ನೆ: ಬುದ್ಧನು ಯಾವ ಭಾಷೆಯನ್ನು ಮಾತನಾಡುತ್ತಾನೆ ಎಂದು ಭಾವಿಸಲಾಗಿದೆ? A Pali, B Sanskrit, C Hindi, D Latin. Answer is A Pali. ಮೂರನೇ ಪ್ರಶ್ನೆ: ತಮಿಳುನಾಡಿನ ಜಾನಪದ ನೃತ್ಯದ ಹೆಸರೇನು? ಎ ಬಂದ, ಬಿ ಭರತನಾಟ್ಯ, ಸಿ ಚಾವು, D Munari. Answer is B Bharatanatyam. ನಾಲ್ಕನೇ ಪ್ರಶ್ನೆ: ಯಾವ ಭಾರತೀಯ ರಾಜ್ಯವನ್ನು ಐದು ನದಿಗಳ ನಾಡು ಎಂದು ಕರೆಯಲಾಗುತ್ತದೆ? A Kerala, B Tamil Nadu, C Andhra Pradesh, D Karnataka. Answer is A Kerala. ಐದನೇ ಪ್ರಶ್ನೆ: ಭಾರತದ ಯಾವ ರಾಜ್ಯವು ಅತಿ ದೊಡ್ಡ ಕರಾವಳಿಯನ್ನು ಹೊಂದಿದೆ? A Kerala, B Tamil Nadu, C Maharashtra, D Gujarat. Answer is D Gujarat. ಆರನೇ ಪ್ರಶ್ನೆ: ಥೈಲ್ಯಾಂಡ್ ರಾಷ್ಟ್ರೀಯ ಪುಸ್ತಕ ಯಾವುದು? A Quran, B Ramayana, C Bible, D Mahabharata. Answer is B Ramayana. ಏಳನೇ ಪ್ರಶ್ನೆ: ಯಾವ ಕ್ರಿಕೆಟಿಗ ಐಪಿಎಲ್ನಲ್ಲಿ ವೇಗವಾಗಿ ಶತಕ ಗಳಿಸಿದ್ದಾರೆ? A Virat Kohli, B David Warner, C ABD, D Chris Gayle.
Answer is D Chris Gayle. ಎಂಟನೇ ಪ್ರಶ್ನೆ, ಭಾರತದ ಅತ್ಯಂತ ಶ್ರೀಮಂತ ರಾಜ್ಯ ಯಾವುದು? A Tamil Nadu, B Gujarat, C Uttar Pradesh, D Maharashtra. Answer is D Maharashtra. ಒಂಬತ್ತನೇ ಪ್ರಶ್ನೆ, ಇಲಿಗಳ ದೇವಾಲಯವು ಭಾರತದಲ್ಲಿ ಯಾವ ರಾಜ್ಯದಲ್ಲಿದೆ? A Rajasthan, B Tamil Nadu, C Karnataka, D Andhra Pradesh. Answer is A Rajasthan. 10ನೇ ಪ್ರಶ್ನೆ, ಯಾವುದು ಪ್ರಾಣಿಯು 3 ವರ್ಷಗಳ ಕಾಲ ಮಲಗಬಹುದು? ಎ ಪಾಂಡ, ಬಿ ಕಪ್ಪೆ, ಸಿ ಬಸವನ ಹುಳು, ಡಿ ಚಿಟ್ಟೆ. ಆನ್ಸರ್ is C ಬಸವನ ಹುಳು. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.